Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
ವಚನಗಳನ್ನು ಹೇಳುವುದರ ಮುಖಾಂತರ ಇಂಥ ಮಹಾಮಂಗಲೋತ್ಸವಕ್ಕೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಅಭಿನವ ಸಿದ್ಧಲಿಂಗ ಶಿವ ಶಿವನಿಗೆ ಪುಷ್ಪಾರ್ಚನೆ ಮತ್ತು ಪೂಜೆಯನ್ನು ನೆರವೇರಿಸುವುದರೊಂದಿಗೆ ಶಿವಶಂಕರ ಬಿರಾದಾರ್ ಸಂಗೀತಗಾರರು ಹಾಗೂ ಪ್ರಸಿದ್ಧ ವಚನ ಪ್ರವಚನಕಾರರು ಹಾಗೂ ತಬಲಾ ಸಾಥಿಯನ್ನ ಶ್ರೀ ರವಿಸ್ವಾಮಿ ಗೋಟೂರವರು ನಮ್ಮ ಭಾಗದ ಸಂಗೀತ ಕಲಾವಿದರು ಅತ್ಯಂತ ಅನೇಕ ಕಾರ್ಯಕ್ರಮವನ್ನು ಕೊಟ್ಟು ಬದುಕನ್ನ, ಬದುಕಿನ ಜೀವನಾಡಿಗಳನ್ನ ಶರಣರ ಬದುಕನ್ನ ಮರಣದಲ್ಲಿ ಕಾಣುವಂತ ಉಣಬಡಿಸಿದ್ದಾರೆ ವೇದಮೂರ್ತಿ ರವಿಕಾಂತ್ ಶಾಸ್ತ್ರಿ ಅವರು. ಈಗ
ಮಹಾರಾಜ ಕಿ ಶ್ರೀ ಗುರು ಬಸವೇಶ್ವರ ಮಹಾರಾಜ ಕಿ ಹರ ನಮ ಪಾರ್ವತಿ ಪತಯೇ ಶಿವ ಹರ
ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈಗ
ಬಸವೇಶ ಶರಣ ಬಸವೇಶ.
ಬಹುಪರಾಕ್ ಶಂಕರನ ಪರಾಕ್ ಬಹುಪರಾಕ್ ಸಿದ್ಧಲಿಂಗನ ಪರಾಕ್ ಶರಣಬಸವನ ಪರಾಕ್ ಶರಣಬಸವೇಶನ ಪರಾಕ್ ಮರಳಾರಾಧ್ಯನ ಪರಾಕ್ ಹರ ಹರ ಭೂ ಕೈಲಾಸವಾಸಂ ಭೋ ಶಿವಪಾರ್ವತೀಶ್ವರ ಮಹಾರಾಜ ಕಿ ಜಯ. ತುಂಗ ಮಹಿಮ ಚರಿತಗೆ ಸಾಧಕ ಪುರಾರತಿ ಶ್ರೀ ಶರಣ ಬಸವರಾಜಗೆ ಪ್ರೀತಿಯಿಂದ ಮಾನಿನಿಯರ ಭೂತ ಬಿಡಿಸಿದಾತಗೆ ಖ್ಯಾತ ಕವಿಯ ಬಸವ ಭಕ್ತ ಅಪ್ಪ ಶರಣ ಬಸವಗೆ. ಶರಣಬಸವೇಶ್ವರ ಮಹಾರಾಜ ಕಿ ಜಯ. ಸಾಧು ಶರಣಬಸವೇಶ್ವರ ಮಹಾರಾಜ ಕಿ.
ಅನೇಕ ಜನ ಗುರುಗೊಬ್ಬ ಜನ ಜಾತೀಯತೆ, ಅಸ್ಪೃಶ್ಯತೆ, ಮೂಢನಂಬಿಕೆ ಹೋಗ್ಬೇಕಂತಕ್ಕಂಥದ್ದು ಇವತ್ತಿನ ಪುರಾಣದಲ್ಲಿದ್ದಲ್ಲ. ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಬಸವಾದಿ ಶರಣರು ನಮಗೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ. ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಬಸವಣ್ಣವರು ಅನುಭವ ಮಂಟಪ, ಈಗೇನು ಪಾರ್ಲಿಮೆಂಟ್ ಅಂತ ಹೇಳಿ ಈ ಪಾರ್ಲಿಮೆಂಟಿನ ಕಲ್ಪನೆಯನ್ನ ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಬಸವಣ್ಣವರು ಮಾಡಿರ್ತಕ್ಕಂಥ ಅನುಭವ ಮಂಟಪ ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಎಲ್ಲ ಕುಲುಕೊಬ್ಬ ಶರಣರನ್ನ ಸೇರಿಸಿ ಅಲ್ಲಿ ಏನಂತಂದ್ರೆ ತಮ್ಮದೇ ಆದಂತಹ ವಿಚಾರಗಳನ್ನ, ಧರ್ಮದ ಸಂದೇಶಗಳನ್ನ, ಸಮಾಜದ ಸುಧಾರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ವಚನ ಸಾಹಿತ್ಯದ ಮೂಲಕ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ. ಅದನ್ನೇ ಉಳಿಸಿಕೊಂಡು ಬೆಳೆಸಿಕೊಂಡು ನಮ್ಮ ಪೂರ್ವಜರು ಈ ಒಂದು ಪುರಾಣ, ಪ್ರವಚನ, ಕೀರ್ತನೆ ಇವೆಲ್ಲ ನಡೆದುಕೊಂಡು ಬಂದಿದ್ದಾರೆ. ಶ್ರಾವಣ ಮಾಸ ಅಂದ್ರೆ ನಮ್ಗೆಲ್ಲರಿಗೂ ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ವರ್ಷದಲ್ಲಿ ಒಂದು ತಿಂಗಳ. ಈ ತಿಂಗಳ ಕಾಲದಲ್ಲಿ ಏನಂತಂದ್ರೆ ನಾವೆಲ್ಲ ಬೆಳಗ್ಗೆ ಎದ್ದು ಭಗವಂತನ ಸ್ಮರಣೆ ಮಾಡೋದಾಗಲಿ, ಶರಣರ ದರ್ಶನ ಮಾಡ್ಕೊಂಡು ಮಾಡ್ತಕ್ಕಂಥದ್ದಾಗಲಿ, ಇಂಥವೆಲ್ಲ ನಿಮಗೆ ಶರಣರ ದರ್ಶನ. ಶ್ರಾವಣ ಸೋಮವಾರ ಶರಣಬಸವೇಶ್ವರ ಪುರಾಣವನ್ನ ಕೇಳಿದ್ವಿ ಅಂದ್ರೆ ನಾವೆಲ್ಲ ಇದೆಲ್ಲ ಕೇಳಿದ್ರು ಪುಣ್ಯವಂತರು, ಭಾಗ್ಯವಂತರು. ನಮ್ಮಲ್ಲಿರ್ತಕ್ಕಂಥ ಅನೇಕ ತಪ್ಪುಗಳನ್ನ ಮಾಡ್ತೀವಿ, ಪಾಪಗಳನ್ನ ಮಾಡ್ತೀವಿ, ಕೆಟ್ಟದ್ದನ್ನ ಮಾಡ್ತೀವಿ. ಧರ್ಮದ ಬಿಟ್ಟು ಅಧರ್ಮದ ಕಡೆಗೆ ಹೋಗ್ತಕ್ಕಂಥ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಮನಸ್ಸು ಚಂಚಲವಾಗಿರ್ತಕ್ಕಂಥ ಮನಸ್ಸು, ಒಂದೇ ಕಡೆ ಸ್ಥಿರವಾಗಿರ್ತಕ್ಕಂಥ ಮನಸ್ಸಲ್ಲ. ಅವೆಲ್ಲವನ್ನ ನಮ್ಮತ್ರ ತೊಳಿಬೇಕಾದ್ರೆ ಇಂಜಿನ್ ಹೆಂಗೆ ಓಡಲಿಂಗ್ ಮಾಡುತ್ತೆ, ಅದೇ ಪ್ರಕಾರ ಇವತ್ತು ಒಂದು ತಿಂಗಳ ಕಾಲ ನಮಗೆಲ್ಲ ಕರೆಕ್ಟ್ ಆಗಿ ಏನಪ್ಪ ಅಂದ್ರ ಧರ್ಮದ ಸಂದೇಶ, ಶರಣಬಸವೇಶ್ವರ ವಿಚಾರಗಳನ್ನ ನಮ್ಮ ಮನಸ್ಸು, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟ ವಿಚಾರಗಳನ್ನ ಹೊರಗೆ ಹಾಕಿ ನಾವು ಓಡಲಿಂಗ್ ಆಗಿ ಮತ್ತು ಒಂದು ವರ್ಷ ಕಾಲ ಮುಂದೆ ಬರುವ ಒಂದು ವರ್ಷ ಪುರಾಣ ಕೇಳುವವರಿಗೆ ಕೂಡ ಬಹಳ ವಿಚಾರವಂತರಾಗಿ ಧರ್ಮದ ದಾರಿಯಲ್ಲಿ ನಡತಕ್ಕಂಥ ಸಂದೇಶವನ್ನ ತೆಗೆದುಕೊಂಡು ಇವತ್ತು ಮುಕ್ತಾಯ ಮಾಡ್ತಾ ಇದ್ದೀವಿ.
ಶಿವಮಂದಿರದ ಈ ದೇವಸ್ಥಾನ ನಿಜಕ್ಕೂ ಕೂಡ ನಾನು ಒಳಗಡೆ ಹೋಗಿ ದರ್ಶನ ಮಾಡ್ತಕ್ಕಂಥ ಸಂದರ್ಭದೊಳಗ ನಮ್ಮ ಸಿರ್ಗಾಪುರ ಅಣ್ಣವರು ಒಂದು ಮಾತನ್ನು ಹೇಳಿದ್ರು. ಏನಪ್ಪಾ ಅಂತಂದ್ರ, ಅಪ್ಪೋರೆ ತಾವೇನು ಮೊಟ್ಟ ಮೊದಲಿಗೆ ಬಂದು ಈ ಮಂದಿರದ ಮಂದಿರ ಒಳಗೆ ಇರ್ತಕ್ಕಂಥ ಆ ಲಿಂಗವನ್ನ ನೋಡಿ ತಾವು ಒಂದು ಮಾತನ್ನ ಹೇಳಿದ್ರಿ. ಏನಪ್ಪಾ ಅಂತಂದ್ರ, ಇದು ಅಭಿನವ ಶ್ರೀಶೈಲ, ಎರಡನೆಯ ಶ್ರೀಶೈಲ ಅನ್ನುವಂತ ಮಾತನ್ನ ಏನು ಹೇಳಿದ್ರಲ್ಲ, ಅದು ನಿಜಕ್ಕೂ ಕೂಡ ಸತ್ಯವಾಗಿರ್ತಕ್ಕಂಥ ಮಾತು ಅಂತಕ್ಕಂಥ ಮಾತನ್ನ ಸಿರ್ಗಾಪುರ ಅಣ್ಣವ್ರು ಹೇಳಿದ್ರು. ಈ ವಾತಾವರಣ, ಈ ಜಾಗೃತ ಅವಸ್ಥೆ ಜೊತೆಗೆ ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲಾ ಕಾರ್ಯಗಳು ಸೊಗಸಾಗಿ, ಸುಂದರವಾಗಿ, ಅದ್ಭುತವಾಗಿ, ಯಶಸ್ವಿಯಾಗಿ ಆಗ್ಬೇಕು ಅಂತಂದ್ರ ಇಲ್ಲಿ ಕೆಲವೊಂದು ಶಕ್ತಿಗಳು ಇರಬೇಕಾಗ್ತದೆ. ಅದಕ್ಕೆ ಅನುಭಾವಿಗಳು ಹೇಳ್ತಾರ, ಸತ್ಯಂ ಶಿವಂ ಸುಂದರಂ. ಎಲ್ಲಿ ಸತ್ಯ ಶುದ್ಧ ಕಾಯಕ ಇರ್ತದಲ್ಲ ಅಲ್ಲಿ ಶಿವನಿರ್ತಾನೆ, ಎಲ್ಲಿ ಶಿವ ಇರ್ತಾನಲ್ಲ ಅಲ್ಲಿ ಸುಂದರ ಇರ್ತದೆ. ಸತ್ಯ ಶುದ್ಧ ಕಾಯಕದ ಜೊತೆಗೆ ಜಾಗೃತಾವಸ್ಥೆಯಲ್ಲಿ ಇಲ್ಲಿ ಶಿವನಿದ್ದಾನೆ. ಅದೇ ರೀತಿಯಾಗಿ ತಾವೆಲ್ಲರೂ ಭಯ ಭಕ್ತಿಯಿಂದ ನಿಷ್ಠೆಯಿಂದ ಸೇವೆಯನ್ನು ಮಾಡ್ತಕ್ಕಂಥದ್ದು, ಭಗವಂತನ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಭಗವಂತನ ಚರಿತ್ರೆಯನ್ನು ಕೇಳ್ತಕ್ಕಂಥ ಆ ಪವಿತ್ರವಾದಂತ ಭಾವ ಏನಿದಲ್ಲ, ಅದೇ ಇವತ್ತ ಈ ಜಾಗ ಸತ್ಯಂ ಶಿವಂ ಸುಂದರವಾಗಿದೆ. ಇಲ್ಲಿ ಸತ್ಯ ಇದೆ, ಶಿವನಿದ್ದಾನೆ, ಅದಕ್ಕೆ ಇಷ್ಟು ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯ ಇದೆ.
ಕಲಬುರಗಿಯ ಈ ಒಂದು ನಮ್ಮ ಜಯನಗರ ಬಡಾವಣೆಯಲ್ಲಿರುವಂಥ ಶಿವಮಂದಿರದಲ್ಲಿ ಶಿವಮಂದಿರದಲ್ಲಿ ಇವತ್ತು ಪುರಾಣ ಪುರಾಣ ಕಾರ್ಯಕ್ರಮದ ಮಹಾಮಂಗಲೋತ್ಸವವನ್ನು ನಾವು ಅತ್ಯಂತ ಅದ್ಧೂರಿಯಿಂದ ನೆರವೇರಿಸಿದ್ದೇವೆ. ಸುಮಾರು ಒಂದು ತಿಂಗಳಿನಿಂದ ನಿರಂತರವಾಗಿ ಈ ಒಂದು ಪುರಾಣ ಕಾರ್ಯಕ್ರಮ ನಡೆಸಿಕೊಟ್ಟಂಥ ನಮ್ಮ ಪುರಾಣ ಪಂಡಿತರಾದಂಥ ಸನ್ಮಾನ್ಯ ಶ್ರೀ ವೇದ ವೇದಮೂರ್ತಿ ಮಲ್ಲಿಕಾರ್ಜುನ ಶಾಸ್ತ್ರಿಯವರು ಒಂದು ತಿಂಗಳ ಮಹಾದಾಸೋಹಿ ಶ್ರೀ ಶರಣ ಬಸವೇಶ್ವರ ಎಂಬ ಒಂದು ಪುರಾಣದಿಂದ ಈ ಒಂದು ಪುರಾಣ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಇಂದು ಪಲ್ಲಕ್ಕಿ ಮೆರವಣಿಗೆ ಮಾಡುವ ಮೂಲಕ ನಾವು ಇವತ್ತು ಈ ಒಂದು ಮಂಗಲ ಕಾರ್ಯವನ್ನು ಸಂಪನ್ನ ಮಾಡಿದ್ದೇವೆ. ಈ ಮಂಗಲ ಕಾರ್ಯಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ನಮ್ಮ ಸನ್ಮಾನ್ಯ ಪೂಜ್ಯ ಅಭಿನವ ಶಿವಾಚಾರ್ಯರು ಮುಗುಳ್ನಾಗವ್ ಕಟ್ಟಿಮನಿ ಸಂ ಹಿರೇಮಠ ಸಂಸ್ಥಾನದ ಪೂಜ್ಯರು ಬಂದು ದಿವ್ಯ ಸಾನ್ನಿಧ್ಯ ವಹಿಸಿ ಅವರ ಆಶೀರ್ವಚನ ನೀಡಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಈ ನಮ್ಮ ಕಲಬುರಗಿಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯರು ಮತ್ತು ಹೋರಾಟಗಾರರಾದಂಥ ಡಾಕ್ಟರ್ ಲಕ್ಷ್ಮಣ್ ದಸ್ತಿ ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಮೆರುಗನ್ನು ತಂದಿದ್ದಾರೆ. ಅದೇ ರೀತಿ ಈ ನಮ್ಮ ಬಡಾವಣೆಯ ಎಲ್ಲ ಸದ್ಭಕ್ತರು ಮತ್ತು ಎಲ್ಲ ನಮ್ಮ ಭಕ್ತರು ಹಾಗೂ ಮಹಿಳೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿಸಿದ್ದಾರೆ. ಅದೇ ರೀತಿ ಇನ್ನೋರ್ವ ನಮ್ಮ ಇದೇ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಪತ್ರಕರ್ತ ಆದಂಥ ಸುಭಾಷ್ ಒಣಗರ್ ಸರ್ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಅದೇ ರೀತಿ ಈಗ ಈ ಕಾರ್ಯಕ್ರಮದಲ್ಲಿ ಜಿ ಜಿ ಒಣಕಲ್ ಸರ್ ಇರ್ಬೋದು, ಇನ್ನಿತರ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಇದರ ವಿಶೇಷತೆ ಇಷ್ಟೇ ಏನಪ್ಪ ಅಂತಂದ್ರೆ, ಇಲ್ಲಿ ಸುಮಾರು ವರ್ಷಗಳಿಂದ ನಾವು ಇಲ್ಲಿ ಪ್ರವಚನ, ಪುರಾಣ, ಕೀರ್ತನ ಹೀಗೆ ಅನೇಕ ವೈವಿಧ್ಯಮಯವಾದಂಥ ಧಾರ್ಮಿಕ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಸುಮಾರು ಒಂದು ತಿಂಗಳಿಂದ ನಿರಂತರವಾದಂಥ ಈ ಕಾರ್ಯಕ್ರಮ, ಈ ಪುರಾಣ ಕಾರ್ಯಕ್ರಮದ ಇವತ್ತು ಸಂಪನ್ನ ಆಗಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಸದಸ್ಯರು ಕೂಡ ನಾನು ಬಹಳ ಆಭಾರಿಯಾಗಿದ್ದೀನಿ. ಯಾಕಂದರೆ ಇಂಥ ಈ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡೀಬೇಕು. ನಾವು ಸುಮಾರು ಒಂದು ತಿಂಗಳಿಂದ ಪುರಾಣ ಜೊತೆಗೆ ಜೊತೆಗೆ ದಾಸೋಹ ಕೂಡ ಮಾಡಿದ್ದೆವು. ಈ ದಾಸೋಹದಲ್ಲಿ ಸುಮಾರು ಎಂಬತ್ತಕ್ಕಿಂತಲೂ ಹೆಚ್ಚು ಅನ್ನ ದಾಸೋಹಗಳು ದಾನಿ ಮಾಡಿದ್ದಾರೆ. ಇದು ಬಹಳ ವಿಶೇಷವಾದಂಥದ್ದು. ಈ ಒಂದು ಪ್ರಸಾದ ಅನ್ನ ದಾಸೋಹ ಇದೆಲ್ಲಕ್ಕಿಂತ ದೊಡ್ಡ ಒಂದು ಪುಣ್ಯ ಕೆಲಸ ಅಂತ ಹೇಳ್ಬೋದು. ಈ ನಮ್ಮ ಬಡಾವಣೆಯಲ್ಲಿ ಶಿವಮಂದಿರದಲ್ಲಿ ಪುರಾಣ ಕೇಳಕ್ಕೆ ಬರುವಂಥ ಕೇವಲ ನಮ್ಮ ಬಡಾವಣೆ ಅಷ್ಟೇ ಅಂತಲ್ಲ, ನಗರದ ಮೂಲೆ ಮೂಲೆಗಳಿಂದ ಕೂಡ ಇವತ್ತು ಈ ಒಂದು ಭಕ್ತರು ಬಂದು ಪುರಾಣ ಕೇಳಿದ್ದಾರೆ. ಇದು ನಮ್ಮ ಬಹಳ ಸಂತೋಷ ತಂದಿದೆ. ಇದೇ ರೀತಿ ಇನ್ನೂ ನಾವು ಅನೇಕ ಪುರಾಣ ಮತ್ತು ಧಾರ್ಮಿಕ ಕಾರ್ಯಕ್ರಮವನ್ನು ನಿರಂತರವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಇವತ್ತು ನೋಡಿ, ಇವತ್ತು ಯಾವ ರೀತಿ ವರ್ಣನ ಒಂದು ಆರ್ಭಟ ಇದ್ದರೂ ಕೂಡ ಜನರು ಇವತ್ತು ತಂಡೋಪತಂಡವಾಗಿ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಕೋಟಿ ಕೋಟಿ ನಾನು ನಮನಗಳನ್ನು ನಾನು ಹೇಳ್ತೀನಿ.
Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.